ಏನು ಸಮಸ್ಯೆ ಇತ್ತು?
ನನ್ನ ಕಾಲುರಿ ಇತ್ತು, ಶುಗರ್ ಇತ್ತು, ಮಂಡಿ ನೋವಿತ್ತು, ಸುಸ್ತು, ಮೆಟ್ಲು ಹತ್ತಿ ಇಳಿಬೇಕಂದ್ರೆ ಉಸಿರಾಟ ಎಳೆಯೋದು. ಡಿ ಪ್ಲಸ್ ತಗೊಂಡಾಗ್ಲಿಂದ ಇವಾಗ ಅದೆಲ್ಲ ಏನೂ ಇಲ್ಲ, ಚೆನ್ನಾಗಿ ಆಕ್ಟಿವ್ ಆಗಿದ್ದೀನಿ.
ಎಷ್ಟು ದಿನದಿಂದ ತಗೊಳ್ತಿದ್ದೀರಾ ಸರ್ ಅಮೃತ್ ನೋನಿ ಡಿ ಪ್ಲಸ್ನ?
ಸುಮಾರು 6 ವರ್ಷದಿಂದ ತಗೊತಾ ಇದ್ದೀನಿ.
ಈ ಅಮೃತ್ ನೋನಿ ಡಿ ಪ್ಲಸ್ ತೊಗೊಳಕ್ಕೂ ಮುಂಚೆ ಹೆಂಗಿತ್ತು ನಿಮ್ಮ ಲೈಫು? ತೊಗೊಂಡ್ಮೇಲೆ ಏನೆಲ್ಲ ಬದಲಾವಣೆಗಳಾಗಿದೆ ಅಂತ?
ತಗೊಂಡ್ಮೇಲೆ ಸುಸ್ತು ಗಿಸ್ತು ಏನೂ ಇರಲ್ಲ, ಚೆನ್ನಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ತೀನಿ, ಓಡಾಡ್ತೀನಿ. ಶುಗರೆಲ್ಲ ನಾರ್ಮಲ್ ಆಗಿಬಿಟ್ಟಿದೆ ನನಗೆ. ಮಂಡಿ ನೋವಿಲ್ಲ, ಸೊಂಟ ನೋವಿಲ್ಲ, ಕಾಲುರಿ ಇಲ್ಲ, ಎಲ್ಲ ಹೆಲ್ತ್ ಚೆನ್ನಾಗಿದೆ ಇವಾಗ.
ಅಮೃತ್ ನೋನಿ ಪ್ರಾಡಕ್ಟ್ ಅಷ್ಟೇ ಅಲ್ದಿರ ಅಮೃತ್ ನೋನಿ ಹೆಲ್ತ್ ಕೇರ್ ಸೆಂಟರ್ ಕೂಡ ಇದೆ ನಮ್ಮದು, ನಿಮಗೆ ಗೊತ್ತಿರುವಂಗೆ. ಇಲ್ಲಿ ಎಲ್ಲ ಫ್ರೀ ಆಫ್ ಕಾಸ್ಟ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ತುಂಬ ಒಳ್ಳೆಯದಮ್ಮ ಜನಗಳಿಗೆ. ಇವಾಗೆಲ್ಲ ಫ್ರೀ, ಶುಗರು ಫ್ರೀಯಾಗಿ ಚೆಕ್ ಮಾಡ್ತಾರೆ, BP check ಮಾಡ್ತಾರೆ.
ನಿಮ್ಮ ಥರನೇ ಹಲವಾರು ಜನ ಪೇಷಂಟ್ಸ್ಗಳಿರ್ತಾರೆ, ಅಂತಹ ಪೇಷಂಟ್ಸ್ ವೀಡಿಯೋನ ನೋಡ್ತಿರ್ತಾರೆ ಕೂಡ. ಸೊ ಅವ್ರಿಗೆ ಅಮೃತ್ ನೋನಿ ಹೆಲ್ತ್ ಕೇರ್ಗೆ ಯಾಕೆ ಬರಬೇಕು ಅಂತ ತಿಳಿಸ್ತೀರಾ?
ಆರೋಗ್ಯ ಚೆನ್ನಾಗಿ ಇಟ್ಕೊಬೇಕಂದ್ರೆ ಬರಬೇಕಮ್ಮ, ಚೆನ್ನಾಗಿದೆ ಇದು.
ಸೊ ವೀಕ್ಷಕರೇ, ಕೇಳಿದ್ರಲ್ಲ ಅಮೃತ್ ನೋನಿ ಹೆಲ್ತ್ ಕೇರಿನ speciality, free of consultation, free of ಚಾರ್ಜಲ್ಲಿ ನಿಮ್ಗೆ ಏನೇ ಟೆಸ್ಟಿಂಗ್ ಇದ್ರೂ ಮಾಡ್ತಾರೆ. ಸೊ ವಿಸಿಟ್ ಮಾಡಿ ಒಂದ್ಸತಿ ಅಮೃತ್ ನೋನಿ ಹೆಲ್ತ್ ಕೇರ್ನ.